ಪಶ್ಚಿಮೊತ್ತಾನಾಸನ. ಪಶ್ಚಿಮೊತ್ತಾನಾಸನವು ಪಶ್ಚಿಮ ಭಾಗಕ್ಕೆ ತೀವ್ರವಾಗಿ ಹಿಗ್ಗಿಸುವ ಒಂದು ಯೋಗಾಸನವಾಗಿದೆ. ಇದನ್ನು ಸೀಟೆಡ್ ಫಾರ್ವರ್ಡ್ ಬೆಂಡ್ ಎಂದು ಕರೆಯುತ್ತಾರೆ. ಇದರಲ್ಲಿ ಕಾಲನ್ನು ನೇರವಾಗಿ ಮುಂದಕ್ಕೆ ಚಾಚಿ ಕುಳಿತು ಸೊಂಟದಿಂದ ಮುಂದಕ್ಕೆ ಬಾಗಿ ಕಾಲಿನ ಹೆಬ್ಬೆರಳುಗಳನ್ನು ಹಿಡಿದು ಹಣೆಯನ್ನು ಮೊಣಕಾಲಿಗೆ ತಾಗಿಸಬೇಕು. ಇದನ್ನು ಬೆನ್ನು, ಭುಜ ಮತ್ತು ಹ್ಯಾಮ್ಸ್ಟ್ರಿಂಗ್ಗಳನ್ನು ಹಿಗ್ಗಿಸಲು ಸಹಾಯ ಮಾಡುತ್ತದೆ ಮತ್ತು ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಇದರಿಂದ ಸಕ್ರಿಯವಾಗುವ ಚಕ್ರ ಮಣಿಪುರ ಮತ್ತು ಸ್ವಾಧಿಷ್ಠಾನ. ಪಶ್ಚಿಮೊತ್ತಾನಾಸನ ಮಾಡುವುದು ಹೇಗೆ?
ಮೊದಲಿಗೆ ಸಮಸ್ಥಿತಿಯಲ್ಲಿ ನಿಲ್ಲಬೇಕು. ನಂತರ ಸಮಸ್ಥಿತಿಯಿಂದ ದಂಡಾಸನಕ್ಕೆ ತೆರಳಬೇಕು. ನಂತರ ದಂಡಾಸನದಲ್ಲಿ ನೇರವಾಗಿ ಕುಳಿತು ಉಸಿರನ್ನು ಒಳ ತೆಗೆದುಕೊಳ್ಳುತ್ತಾ ಎರಡೂ ಬದಿಗಳಲ್ಲಿ ಎರಡೂ ಕೈಗಳನ್ನು ಮೇಲೆ ತರುವುದು. ನಂತರ ಹಸ್ತಗಳನ್ನು ಮುಮ್ಮುಖವಾಗಿ ತಿರುಗಿಸುವುದು. ಉಸಿರನ್ನು ಹೊರಹಾಕುತ್ತಾ ಸೊಂಟದ ಸಹಾಯದಿಂದ ಮುಂದೆ ಬಾಗುವುದು. ನಂತರ ಎರಡೂ ಹಸ್ತಗಳನ್ನು ಎರಡೂ ಪಾದಗಳ ಕೆಳಗೆ ತರುವುದು ಹಾಗೂ ಮೂಗನ್ನು ಮಂಡಿಗೆ ಸ್ಪರ್ಶ ಮಾಡುವುದು.
ಪಶ್ಚಿಮೊತ್ತಾನಾಸನ ಮಾಡುವಂತಹ ಸಾಮಾನ್ಯ ತಪ್ಪುಗಳು: ಸೊಂಟದಿಂದ ಮುಂದಕ್ಕೆ ಬಾಗದಿರುವುದು ಮತ್ತು ನಿಮ್ಮ ಹಿಮ್ಮಡಿಯನ್ನು ಹಿಡಿಯದಿರುವುದು ಮತ್ತು ತೊಡೆಗಳನ್ನು ಮೇಲೆತ್ತುವುದು, ಮಂಡಿಯನ್ನು ಮೇಲೆತ್ತುವುದು. ಪ್ರಯೋಜನಗಳು: ಬೆನ್ನುಮೂಳೆ, ಬೆನ್ನು ಮತ್ತು ತೊಡೆಸಂದಿಗಳ ಸ್ನಾಯುಗಳನ್ನು ಹಿಗ್ಗಿಸುತ್ತದೆ ಮತ್ತು ಬಲಪಡಿಸುತ್ತದೆ. ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಒತ್ತಡ ಮತ್ತು ಆತಂಕ ಕಡಿಮೆ ಮಾಡಲು ಸಹಕಾರಿಯಾಗಿದೆ. ಇದು ಮಧುಮೇಹ ಇರುವವರಿಗೂ ಸಹಕಾರಿಯಾಗಿದೆ. ಮುನ್ನೆಚ್ಚರಿಕೆ ಕ್ರಮಗಳು: ಗರ್ಭಿಣಿ ಮಹಿಳೆಯರು, ಕೆಳಬೆನ್ನಿನ ಸಮಸ್ಯೆಗಳು, ಮಂಡಿ ರಜ್ಜಿನ ಸಮಸ್ಯೆಗಳು, ಗ್ಲುಕೋಮಾ ಮತ್ತು ಕಣ್ಣಿನ ಸಮಸ್ಯೆಗಳು ಇರುವಂಥವರು ಈ ಆಸನವನ್ನು ಮಾಡಬಾರದು. ನಿಧಾನವಾಗಿ ಮತ್ತೆ ಸ್ಥಿತಿಗೆ ಮರಳುವುದು.